ಮುಡಾ ಹಗರಣವನ್ನ ಡೈವರ್ಟ್ ಮಾಡೋದಕ್ಕೆ ಸರ್ಕಾರದ ಕಡೆಯಿಂದ ಸಾಕಷ್ಟು ಪ್ರಯತ್ನ ನಡೀತಾ ಇದೆ ಅಂತ ಸರ್ಕಾರದ ವಿರುದ್ಧ ಪ್ರಹ್ಲಾದ್ ಜೋಶಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ನಟ ದರ್ಶನ್ ಜೈಲು ಫೋಟೋ ವೈರಲ್ ಹಿಂದೆ ಷಡ್ಯಂತ್ರ ಇದೆ, ರಾಜ್ಯ ಸರ್ಕಾರ ಸಿಎಂ ಸಿದ್ದು ವಿರುದ್ಧ ಸಚಿವ ಪ್ರಹ್ಲಾದ್ ಜೋಶಿ ಅವರ ಕಿಡಿ ಇದು. ಸರ್ಕಾರವೇ ಪರಪ್ಪನ ಅಗ್ರಹಾರದ ದರ್ಶನ್ ಫೋಟೋವನ್ನ ವೈರಲ್ ಮಾಡಿದೆ ಅಂತೇಳಿ ಸರ್ಕಾರದ ಕುಮ್ಮಕ್ಕಿನಿಂದ ಈ ರೀತಿಯ ಘಟನೆ ಆಗಿದೆ. ಕಾರಣ ಏನು ಅಂತಂದ್ರೆ ಈ ಮೂಡ ಹಗರಣವನ್ನ ಮುಚ್ಚಿ ಹಾಕೋದಕ್ಕೆ ಅಥವಾ ಆ ಪ್ರಕರಣವನ್ನ ಡೈವರ್ಟ್ ಮಾಡಲು ಸರ್ಕಾರದ ಕಡೆಯಿಂದ ಆಗ್ತಾ ಇರುವಂತ ಯತ್ನಗಳು ಅಂತೇಳಿ. ನಟ ದರ್ಶನ್ ಅವರ ಜೈಲು ಫೋಟೋ ವೈರಲ್ ಆಯ್ತಲ್ಲ, ಸಿಗರೇಟ್ ಸೇದಿದ್ದು ಆಗಿರ್ಬೋದು, ಆಮೇಲೆ ವಿಡಿಯೋ ಕಾಲ್ ಆಗಿರ್ಬೋದು, ಮತ್ತು ಈಗೇನು ವೈರಲ್ ಆಗ್ತಾ ಇದೆಯಲ್ಲ ಕೆಲವೊಂದಿಷ್ಟು ಫೋಟೋಗಳು, ಅದೆಲ್ಲವೂ ಸರ್ಕಾರದಿಂದಲೇ ಆಗ್ತಾ ಇದೆ ಅಂಥೇಳಿ, ಸರ್ಕಾರದ ಕುಮ್ಮಕ್ಕಿನಿಂದ ಈ ಒಂದು ಘಟನೆ ಆಗ್ತಾ ಇದೆ ಅಂತ ಪ್ರಹ್ಲಾದ್ ಜೋಶಿ ಈ ರೀತಿಯಾಗಿ ಆರೋಪವನ್ನು ಮಾಡಿದ್ದಾರೆ. ಇನ್ನೇನೇನು ಹೇಳ್ತಾರೋ ಏನೋ. ದರ್ಶನ್ ಕೇಸಲ್ಲಿ ಕೋರ್ಟ್ ನೀಡಿರುವಂಥ ದಾಖಲೆ ಬಹಿರಂಗ ಆಗಿದೆ, ದಾಖಲೆಯನ್ನ ಬಹಿರಂಗಪಡಿಸುವಂಥ ಕಾರ್ಯ ಇದೆಯಲ್ಲ ನಾಚಿಕೆಗೇಡಿತನ ಅಂತ ಸರ್ಕಾರದ ವಿರುದ್ಧ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಈ ರೀತಿಯಾಗಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಈ ಪ್ರಕರಣವನ್ನ ರಾಜಕೀಯವಾಗಿ ಬಳಸಿಕೊಳ್ಳೋದಕ್ಕೆ ಈಗ ನಾಯಕರು ಮುಂದಾಗಿರುವಂಥದ್ದು. ಅಂದರೆ ಮೂಡಾ ಪ್ರಕರಣವನ್ನ ಮುಚ್ಚಿ ಹಾಕೋದಕ್ಕೆ ಅಥವಾ ಆ ಪ್ರಕರಣವನ್ನ ಡೈವರ್ಟ್ ಮಾಡಲು ದರ್ಶನ್ ಅವರ ಫೋಟೋ ರಿಲೀಸ್ ಆಗಿದೆ ಅನ್ನುವಂಥ ಹೇಳಿಕೆ ಕೊಡ್ತಾರಲ್ಲ, ಇಂಥವ್ರಿಗೆ ಏನು ಹೇಳಬೇಕು ಅಂತೇಳಿ. ಆ ಮೂಡ ಹಗರಣವನ್ನು ಡೈವರ್ಟ್ ಮಾಡೋದಕ್ಕೆ, ಮೂಡ ಹಗರಣ ಈಗ ಕೋರ್ಟಲ್ಲಿದೆ, ಅದು ಗೊತ್ತಿಲ್ವಾ ಇವರಿಗೆ? ಕೋರ್ಟಲ್ಲಿ ಏನು ವಿಚಾರಣೆ ಆಗುತ್ತೆ ಅದು ಕಾದು ನೋಡಬೇಕು. ಒಟ್ಟಿನಲ್ಲಿ ಮೂಡಾ ಪ್ರಕರಣ ಸುಪ್ರೀಂ ಕೋರ್ಟ್ ತನಕ ಹೋಗುತ್ತೆ, ಅದರಲ್ಲಿ ಎರಡು ಮಾತೇ ಇಲ್ಲ. ಒಂದು ವೇಳೆ ಗವರ್ನರ್ ಪರವಾಗಿ ಆದೇಶ ಬಂದರೂ ಕೂಡ, ತನಿಖೆ ಮಾಡಿ ಅಂತ ಆದೇಶ ಬಂದರೂ ಕೂಡ ಸಿ ಎಂ ಸಿದ್ದರಾಮಯ್ಯನವರು ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಸಿದ್ದರಾಮಯ್ಯ ಪರವಾಗಿ ಏನಾದರೂ ಆದೇಶ ಬಂತು ಅಂತಂದ್ರೆ ದೂರುದಾರರು ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಒಟ್ಟಿನಲ್ಲಿ ಈ ಪ್ರಕರಣ ಸುಪ್ರೀಂ ಕೋರ್ಟ್ ತನಕ ಹೋಗುತ್ತೆ. ಆದರೆ ಈ ಪ್ರಕರಣವನ್ನ ಡೈವರ್ಟ್ ಮಾಡೋದಕ್ಕೋ ಅಥವಾ ಈ ಪ್ರಕರಣವನ್ನ ಮುಚ್ಚಿ ಹಾಕೋದಕ್ಕೆ ದರ್ಶನ್ ಅವರ ಫೋಟೋ ರಿಲೀಸ್ ಆಗಿದೆ, ಆ ಫೋಟೋವನ್ನು ರಿವೀಲ್ ಮಾಡಿದೆ ಸರ್ಕಾರನೇ ಮಾಡಿದೆ ಅಂತ ಹೇಳುವಂಥ ಸ್ಟೇಟ್ಮೆಂಟ್ಗಳು ಇದಾವಲ್ಲ, ಇಂಥವ್ರಿಗೆ ಏನು ಹೇಳಬೇಕು ಅಂತೇಳಿ ಪ್ರಹ್ಲಾದ್ ಜೋಶಿ ಅವರ ಹೇಳಿಕೆ ಇದು. ಮೂಡ ಹಗರಣವನ್ನು ಮುಚ್ಚಿ ಹಾಕೋದಕ್ಕೆ, ಆ ಪ್ರಕರಣವನ್ನು, ಆ ಹಗರಣವನ್ನು ಡೈವರ್ಟ್ ಮಾಡೋದಕ್ಕೆ ಸರ್ಕಾರ ಮಾಡ್ತಾ ಇರುವಂಥ ಯತ್ನ ಅಂತೇಳಿ.
ನೋಡಿ, ದರ್ಶನ್ ಕೇಸಲ್ಲಿ ಕೋರ್ಟ್ ನೀಡಿರುವಂಥ ದಾಖಲೆಯನ್ನ ಬಹಿರಂಗಪಡಿಸಲಾಗಿದೆ. ದಾಖಲೆಯನ್ನ ಬಹಿರಂಗಪಡಿಸುವಂಥ ಕಾರ್ಯ ಇದೆಯಲ್ಲ, ಅದು ನಾಚಿಕೆಗೇಡಿತನ ಅಂತೇಳಿ. ಅಂದ್ರೆ ಈ ವಿಲ್ಸನ್ ಗಾರ್ಡನ್ನ ನಾಗನ್ ಜೊತೆ ಇರುವಂಥ ಫೋಟೋ ಏನು ವೈರಲ್ ಆಗಿದೆಯಲ್ಲ ದರ್ಶನ್ದು, ವಿಲ್ಸನ್ ಗಾರ್ಡನ್ ನಾಗ ಇದ್ದಾನೆ, ನಾಗ ಆಮೇಲೆ ಮ್ಯಾನೇಜರ್ ಮತ್ತೆ ಕುಳ್ಳಾಸೀನ, ಸೊ ಇವರೆಲ್ಲ ಫೋಟೋ ಆಗಿದ್ದು ಸರ್ಕಾರದಿಂದಲೇ, ಸರ್ಕಾರನೇ ಇದನ್ನ ರಿಲೀಸ್ ಮಾಡಿದೆ, ರಿವೀಲ್ ಮಾಡಿದೆ ಅಂಥೇಳಿ. ಆದರೆ ವೇಲು ಅನ್ನುವಂಥ ಒಬ್ಬ ವ್ಯಕ್ತಿ, ಅಂದರೆ ಆತನು ಕೂಡ ಆರೋಪಿನೇ, ಆತ ರಿಲೀಸ್ ಮಾಡ್ದ ಅನ್ನೋದು ಆರಂಭದಲ್ಲಿ ಗೊತ್ತಾಗ್ತಿತ್ತು. ಆದರೆ ರಾಜಕೀಯ ನಾಯಕರು ತಮ್ಮ ರಾಜಕೀಯ ಬೆಳೆಯನ್ನು ಬಯಸೋದಕ್ಕೆ ಯಾವ ರೀತಿಯಾಗಿ ಹೆಂಗೆಂಗೆ ಯೋಚನೆ ಮಾಡ್ತಾರೆ ಅನ್ನೋದಕ್ಕೆ ಈ ಪ್ರಕರಣವೇ ಸಾಕ್ಷಿ. ನೋಡಿ, ದರ್ಶನ್ ಅವರ ಫೋಟೋ ದರ್ಶನ್ ಅವರ ಫೋಟೋ ಹೊರಗಡೆ ಬರೋದಕ್ಕೆ ಸರ್ಕಾರನೇ ಕಾರಣ. ಅಂದರೆ ಯಾಕೆ ಸರ್ಕಾರ ಈ ರೀತಿ ಪ್ರಯತ್ನ ಮಾಡ್ತಾ ಇದೆ ಅಂದರೆ, ಈ ಮುಡಾ ಹಗರಣ ಏನಿದೆಯಲ್ಲ ಅದನ್ನು ಡೈವರ್ಟ್ ಮಾಡೋದಕ್ಕೆ. ಡೈವರ್ಟ್ ಮಾಡೋದಕ್ಕೆ ಎಲ್ಲಿಂದ ಆಗತ್ತೆ? ಅದು ಕೋರ್ಟಲ್ಲಿ ಇದೆ. ಇವರದ ಪ್ಲಾನಿಂಗ್ ಏನು ಅಂತಂದರೆ, ಈಗ ಎಲ್ಲ ಮೀಡಿಯಾದವರು, ಎಲ್ಲ ಮಾಧ್ಯಮದವರು ಈ ದರ್ಶನ್ ವಿಚಾರವಾಗಿ ರೇಣುಕಾ ಸ್ವಾಮಿ ಅವರ ಕೆಲವೊಂದಿಷ್ಟು ಫೋಟೋ ಕೂಡ ರಿವೀಲ್ ಆಗಿದೆ. ಆಮೇಲೆ ದರ್ಶನ್ ಅವರ ಏನಾಯ್ತಲ್ಲ ಅಂದರೆ ಪರಪರ ಅಗ್ರಹಾರದಿಂದ ಬಳ್ಳಾರಿಗೆ ಏನು ಶಿಫ್ಟ್ ಆದ್ರಲ್ಲ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಶಿಫ್ಟ್ ಮತ್ತು ಆ ಫೋಟೋ ಇತ್ತೀಚೆಗೆ ಮಾಧ್ಯಮದಲ್ಲೂ ಸಹಜವಾಗಿ ಅದನ್ನು ತೋರಿಸಲಾಗತ್ತೆ. ಸೊ ಇವರ ಪ್ರಕರಣ ತೋರಿಸಲಾಗ್ತಾ ಇಲ್ಲ ಅನ್ನುವಂಥ ಬೇಸರ ಇರಬಹುದೇನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಇವರ ಉನ್ನತ ಸ್ಥಾನದಲ್ಲಿರುವಂಥ ಜನಪ್ರತಿನಿಧಿಗಳು ಬಟ್ ಇಂಥ ಹೇಳಿಕೆ ಕೊಡೋದು ಇದನ್ನು ಎಲ್ಲರೂ ಕೂಡ ಗಮನಿಸ್ತಾ ಇರ್ತಿರ್ತಾರೆ, ಎಲ್ಲರೂ ಕೂಡ ನೋಡ್ತಾ ಇರ್ತಾರೆ ಇವರ ಹೇಳಿಕೆಗಳು, ಇವರ ಯಾವ ರೀತಿಯಾಗಿ ಯಾವ ಸ್ಟ್ಯಾಂಡ್ ಮೇಲೆ ಇವರು ಇಂಥ ಹೇಳಿಕೆನ ಕೊಡ್ತಾರೆ ಅಂತೇಳಿ. ಆದರೆ ದರ್ಶನ್ ಪ್ರಕರಣನೇ ಬೇರೆ, ಮುಡಾ ಪ್ರಕರಣನೇ ಬೇರೆ. ದರ್ಶನ್ ಈಗಾಗಲೇ ಅಂತಿಮ ಹಂತಕ್ಕೆ ಬಂದಿದೆ, ಈಗಾಗಲೇ ಚಾರ್ಜ್ ಶೀಟ್ ಸಲ್ಲಿಕೆ ಆಯಿತು, ಪೊಲೀಸ್ ಕೆಲಸ ಅಂತೂ ಮುಗೀತು. ಈಗ ಏನೇ ಇದ್ರೂ ಕೂಡ ದರ್ಶನ್ ಕೇಸನ್ನ ಕೋರ್ಟ್ ನೋಡ್ಕೊಳ್ಳುತ್ತೆ, ಸಿದ್ದರಾಮಯ್ಯ ಕೇಸನ್ನು ಕೂಡ ಕೋರ್ಟ್ ನೋಡ್ಕೊಳ್ಳುತ್ತೆ, ಎರಡೂ ಈಗ ಕೋರ್ಟಲ್ಲಿ ಇರುವಂಥದ್ದು. ಆದರೆ ಈ ಪ್ರಕರಣವನ್ನು ಹಿಂಗೆ ಹೇಳೋದಿದೆಯಲ್ಲ, ಇದು ಯಾಕೋ ಸರಿ ಅಂತ ಅನಿಸ್ತಾ ಇಲ್ಲ. ಬಟ್ ಅವರು ಯಾವ ಉದ್ದೇಶವನ್ನು ಇಟ್ಕೊಂಡು ಈ ರೀತಿಯಾಗಿ ಹೇಳಿದ್ರೋ ಗೊತ್ತಿಲ್ಲ. ಬಟ್ ಈಗ ದ ಈ ಮುಡಾ ಪ್ರಕರಣ ಕೋರ್ಟಲ್ಲಿ ಇದೆ, ವಿಚಾರಣೆ ಆಗಬೇಕಾಗತ್ತೆ. ವಿಚಾರಣೆ ಆದ ನಂತರ ಅದನ್ನು ಹೇಳ್ತೀವಿ ನಾವು. ಈಗ ಹೈಪ್ ಇರುವಂಥ ಸ್ಟೋರಿ ಯಾವುದು? ದರ್ಶನ್. ಹಂಗಾಗಿ ದರ್ಶನ್ ಬಗ್ಗೆನೇ ಮಾತಾಡಬೇಕು. ಅದು ಕೋರ್ಟಲ್ಲಿ ಇದೆ, ಕೋರ್ಟಲ್ಲಿ ಬರಲಿ ನೋಡೋಣ. ಆದರೆ ಇಂಥ ಹೇಳಿಕೆಗಳು ಇದೆಯಲ್ಲ, ಒಬ್ಬ ಜನಪ್ರತಿನಿಧಿಯಾಗಿ ಈ ಪ್ರಕರಣನ ಈ ರೀತಿಯಾಗಿ ತಿರುಗಿಸಲಾಗ್ತಾ ಇದೆಯಲ್ಲ, ನಿಜವಾಗ್ಲೂ ಕೂಡ ಬೇಸರ ಆಗತ್ತೆ. ಒಟ್ಟಿನಲ್ಲಿ ಏನೇ ಇದ್ರೂ ಕೂಡ ದರ್ಶನ್ ಅವರ ಪ್ರಕರಣ ಅಂತ ಬಂದಾಗ ಕೋರ್ಟ್ ತನಕ ಹೋಗಿದೆ. ಈಗ ಪೊಲೀಸ್ ಕೆಲಸ ಅಂತ ಮುಗೀತು ದರ್ಶನ್ದು ಪ್ರಕರಣ. ಪೊಲೀಸ್ ಇಲ್ಲಿಯ ತನಕ ಪರ್ಫೆಕ್ಟ್ ಮಾಡಿದೆ, ಹೆಂಗ ಕೇಸನ್ನು ಯಾವ ರೀತಿಯಾಗಿ ಮಾಡಬೇಕು ಅದೆಲ್ಲವೂ ಕೂಡ ಪರ್ಫೆಕ್ಟ್ ಆಗಿದೆ. ಆದರೆ ಈ ಪ್ರಕರಣವನ್ನು ಈ ರೀತಿಯಾಗಿ ಹೇಳೋದು ಸರಿಯಲ್ಲ ಅಂತ.
ನಡೆದು ಸಹಿತ ಇಲ್ಲಿವರೆಗೆ ಇದು ರಾಜ್ಯ ಕಂಡಂಥ ಅತ್ಯಂತ ಕ್ರೂರವಾದಂಥ ಒಂದು ಹತ್ಯೆ. ಆದ್ದರಿಂದ ಇದು ಬಹಳ ಚರ್ಚೆ ಆಗ್ತಾ ಇತ್ತು. ಆದರೆ ಮುಂದೆ ಮುಡಾ ಹಗರಣ ಬಂದ ನಂತರ ಮುಡಾ ಹಗರಣದ ಬಗ್ಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಚರ್ಚೆ ಶುರುವಾಯಿತು. ವಾಲ್ಮೀಕಿ ಹಗರಣದ ಚರ್ಚೆ ಶುರುವಾಯಿತು. ಈ ವಾಲ್ಮೀಕಿ ಹಗರಣದ ಚರ್ಚೆ ಡೈವರ್ಟ್ ಮಾಡಬೇಕು ಅಂತ ಹೇಳಿ ಮತ್ತೆ ದರ್ಶನ್ ಪ್ರಕರಣವನ್ನ ಮಾಧ್ಯಮದಲ್ಲಿ ಬರಬೇಕು ಅನ್ನುವಂಥ ಒಂದು ಸಂಕುಚಿತ ಷಡ್ಯಂತ್ರ ಮನೋಭಾವದಿಂದ ಇದನ್ನು ಮಾಡಿದ್ದಾರೆ. ಈಗೂ ಸಹಿತ ಯಾರು ಈ ಕೊಲೆಯನ್ನ ಮಾಡಿದ್ದಾರೆ ಅವರಿಗೆ ನ್ಯಾಯಾಲಯದಲ್ಲಿ ಅತ್ಯಂತ ಕಠಿಣವಾದಂಥ ಶಿಕ್ಷೆ ಆಗಲೇಬೇಕು ಅನ್ನುವಂಥದ್ರ ಬಗ್ಗೆ ಯಾವ ಅನುಮಾನ ಇಲ್ಲ. ಆದರೆ ಆ ಫೋಟೋಗಳನ್ನು ಬಿಟ್ಟು, ರಿಟ್ರೀವ್ ಮಾಡಿದಂಥ ಫೋಟೋಗಳನ್ನು ಬಿಟ್ಟು ಈ ರೀತಿ ಮಾಡ್ತಾ ಇರುವಂಥದ್ದು ಇದು ಅಕ್ಷಮ್ಯ ಅಪರಾಧ. ಇದು ನನಗೆ ಅನ್ನಿಸ್ತದೆ ನ್ಯಾಯಾಲಯವು ಪರಿಗಣನೆಗೆ ತೆಗೆದುಕೊಳ್ತದೆ. ಯಾಕಂದ್ರೆ ಇದು ಸರಿಯಲ್ಲ. ಇದು ನ್ಯಾಯಾಲಯ ಕೊಟ್ಟಂಥ ದಾಖಲೆಗಳನ್ನು ಇವರು ಹೊರಗಡೆ ಬಿಡುಗಡೆ ಮಾಡ್ತಾರಂದ್ರೆ ಇದಕ್ಕೆ ಯಾರು ಕಾರಣೀಕರ್ತರಿದ್ದಾರೆ ಅಂತ ಸಂಬಂಧಿಸಿದ ಅಧಿಕಾರಿಗಳ ಮೇಲೂ ಕಟ್ಟುನಿಟ್ಟಿನ ಕ್ರಮ ಆಗಬೇಕು ಅನ್ನುವಂಥ ಆಗ್ರಹವನ್ನು ಮಾಡ್ತಾರೆ.
ಸರ್,
ಇಶ್ಯೂ ಡೈವರ್ಟ್ ಮಾಡೋದಕ್ಕೆ ಇದು ಮಾಡ್ತಾ ಇರೋದು.
ಸರ್, ಕೋವಿಡ್ ಇದನ್ನ ಮತ್ತೊಮ್ಮೆ ತನಿಖೆ ಕೊಟ್ಟಿದ್ದಾರೆ ಸಿಎಂ.
ನೋಡ್ರಿ, ಕೋವಿಡ್ದಲ್ಲಿ ಇರ್ಬೋದು, ಇನ್ಯಾವುದರಲ್ಲಿ ಇರ್ಬೋದು. ನಾನು ಹಿಂದ್ ಮೊದಲು ಹೇಳಿದ್ದೀನಿ, ನೀವು ಒಂದೂವರೆ ವರ್ಷ ಆಯ್ತು ನೀವು ಬಂದು, ಒಂದೂವರೆ ವರ್ಷದಲ್ಲಿ ನಿಮ್ಮ ತನಿಖೆ ಮಾಡಿ. ಈಗ ಅವರು ನಿನ್ನೆ ಎಲ್ಲ ನನಗೆ ವಾಟ್ಸಪ್ದಲ್ಲಿ ಬಂದಿದೆ, ನನ್ನ ಕಡೆ ನಾನು ಪ್ರಿಂಟೌಟು ತೆಗೆದಿಟ್ಟೇನೆ, ಯಾಕಂದ್ರೆ ಭಾಳ ಉದ್ದಿದೆ ಅದು. ಈ ಸಾರ್ವಜನಿಕ ಲೆಕ್ಕಪತ್ರ ಸಮಿತಿಯ ರಿಪೋರ್ಟನ್ನು ಹೊರಗಡೆ ಬಿಟ್ಟಿದ್ದಾರೆ. ಸಾರ್ವಜನಿಕ ರಿಪೋರ್ಟು ಒಂದು ಲೆಕ್ಕಪತ್ರ ಸಮಿತಿಯ ರಿಪೋರ್ಟು ಇದು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತ ಎರಡರದಿದೆ. ನೀವು ಅಧಿಕಾರಕ್ಕೆ ಇಪ್ಪತ್ತ್ಮೂರು ಏಪ್ರಿಲ್ನಲ್ಲಿ ಬಂದಿರಿ, ಯಾಕೆ ಇಮಿಡಿಯೇಟ್ ಮಾಡಲಿಲ್ಲ? ಅಂದ್ರೆ ನೀವು ಕಳ್ಳತನ ಮಾಡಿದಾಗ ನಿಮ್ಮನ್ನು ಹಿಡಿದ ಮೇಲೆ ಇನ್ನು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.